ಸ್ನೇಹಿತರೆ, ಹನುಮದ್ ವ್ರತಕ್ಕೂ ಹನುಮ ಜಯಂತಿಗೂ ಬಹಳನೇ ವ್ಯತ್ಯಾಸವಿದೆ. ಹನುಮದ್ ವ್ರತವನ್ನು ಹನುಮ ಜಯಂತಿ ಎಂದು ಕೆಲವರು ತಪ್ಪು ತಿಳ್ಕೊಳ್ತಾರೆ. ಹಾಗಾದರೆ ಹನುಮ ವ್ರತ ಅಂದ್ರೇನು? ಹನುಮ ಜಯಂತಿ ಅಂದ್ರೇನು? ಹನುಮದ್ ವ್ರತ ಅಂದರೆ ಹನುಮ ವ್ರತವನ್ನು ಆಚರಿಸುವಂತಹ ದಿನ. ಹನುಮ ಜಯಂತಿ ಅಂದರೆ ಹನುಮ ಜನಿಸಿದ ದಿನ. ಹನುಮ ಜಯಂತಿಯು ಚೈತ್ರ ಮಾಸದಲ್ಲಿ ಬರುತ್ತದೆ. ಹನುಮದ್ ವ್ರತವು ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ. ಹಾಗಾದರೆ ಸ್ನೇಹಿತರೆ, ಹನುಮದ್ ವ್ರತದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಒಂದು ಕಥೆಯನ್ನು ಕೇಳಿದವರಿಗೂ ಹೇಳಿದವರಿಗೂ ಹನುಮನು ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಾನೆ ಎಂದು ಹೇಳಲಾಗಿದೆ. ಧರ್ಮರಾಜನಿಗೆ ವೇದವ್ಯಾಸ ದೇವರು ಉಪದೇಶವನ್ನು ಮಾಡಿದ ಪವಿತ್ರವಾದ ವ್ರತವೇ ಹನುಮದ್ ವ್ರತ. ದ್ರೌಪದಿ ದೇವಿಯು ಈ ವ್ರತವನ್ನು ಭಕ್ತಿ, ಆದರ, ಗೌರವಗಳಿಂದ ಆಚರಣೆಯನ್ನು ಮಾಡ್ತಾಳೆ. ಶ್ರೀಕೃಷ್ಣ ಪರಮಾತ್ಮನಿಂದ ಉಪದೇಶ ಪಡೆದ ದ್ರೌಪದಿಯು ಹನುಮದ್ ವ್ರತವನ್ನು ಆಚರಿಸ್ತಾಳೆ. ಹನುಮದ್ ವ್ರತವನ್ನು ಆಚರಿಸಿ ಹನುಮಂತನ ದೋರವನ್ನು ಕೈಗೆ ಕಟ್ಟಿಕೊಳ್ತಾಳೆ. ಅಂದರೆ ವ್ರತದ ದಾರವನ್ನು ಕೈಗೆ ಕಟ್ಟಿಕೊಳ್ತಾಳೆ. ಅದನ್ನು ಒಮ್ಮೆ ಗಮನಿಸಿದ ಅರ್ಜುನನು ದ್ರೌಪದಿಯನ್ನು ಕುರಿತು ಯಾವ ದಾರವನ್ನು ಕಟ್ಟಿಕೊಂಡಿರುವೆ ದ್ರೌಪದಿ ಎಂದು ಕೇಳ್ತಾನೆ. ದ್ರೌಪದಿ ಸಕಲ ಸೌಭಾಗ್ಯಗಳನ್ನು ಕೊಡುವ ಹನುಮದ್ ವ್ರತವನ್ನು ಮಾಡಿರುವೆನು. ವ್ರತದ ಪರಿಪೂರ್ಣ ಫಲಪ್ರಾಪ್ತಿಗಾಗಿ 13 ಗಂಟುಗಳನ್ನು ಉಳ್ಳ ದೋರವನ್ನು ಅಂದರೆ ವ್ರತದ ದಾರವನ್ನು ನಿಯಮದಂತೆ ಕಟ್ಟಿಕೊಂಡಿರುವೆನು ಸ್ವಾಮಿ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿದ ಅರ್ಜುನನು ಕೋಪದಿಂದ, ನೀನು ಯಾವ ಕಪಿಯನ್ನು ಪೂಜಿಸುತ್ತಿರುವೆಯೋ, ಕಾಡಿನಲ್ಲಿ ಗೆಡ್ಡೆ ಗೆಣಸು ತಿಂದು ಬದುಕುವ ಪರಾಧೀನವಾದ ಚಂಚಲ ಬುದ್ಧಿಯುಳ್ಳ ಕಪಿಯನ್ನು ನಾನು ನನ್ನ ಧ್ವಜದಲ್ಲಿ ಬಂಧಿಸಿರುವೆನು. ಇಂತಹ ಕಪಿಯಿಂದ ನಮಗೇನಾಗಬೇಕು? ಆ ರಥದಾರವನ್ನು ಬಿಸಾಡು ಹೀಗೆಂದು ಅರ್ಜುನ ದ್ರೌಪದಿಗೆ ಹೇಳ್ತಾನೆ. ಯಾವ ಹನುಮಂತನ ಸ್ಮರಣೆಯಿಂದ ಬುದ್ಧಿ, ಬಲ, ಯಶಸ್ಸನ್ನು ಪಡೆಯಬಹುದು ಅಂತಹ ರಾಮಭಕ್ತನಾದ ಹನುಮನ ಪ್ರತೀಕವಾದ 13 ಗಂಟೆಗಳುಳ್ಳ ವ್ರತದಾರಕ್ಕೆ ಅಪಮಾನ ಮಾಡಿದ್ರಿಂದ ಸಕಲ ಸಂಪತ್ತು ಶತ್ರುವಶವಾಗಿ 13 ವರ್ಷಗಳ ಕಾಲ ವನವಾಸಾದಿಗಳನ್ನು ಮಾಡಬೇಕಾಗುತ್ತೆ. ಇದನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ನಾವು ತಿಳಿದುಕೊಳ್ಳಬಹುದು. ಧರ್ಮರಾಜನಿಗೆ ವೇದವ್ಯಾಸರು ಉಪದೇಶ ಮಾಡಿದಂತಹ ಮಹಾನ್ ವ್ರತವಿದು. ಸ್ನೇಹಿತರೆ, ಈ ವಿಚಾರವನ್ನು ವೇದವ್ಯಾಸ ದೇವರಿಂದ ತಿಳಿದುಕೊಳ್ತಾನೆ ಧರ್ಮರಾಜ. ಧರ್ಮರಾಜಾದಿಗಳು ದ್ರೌಪದಿಯನ್ನು ಈ ವಿಷಯವಾಗಿ ಕೇಳಿದಾಗ ಈ ವಿಷಯ ಸತ್ಯವೆಂದು ತಿಳಿಸ್ತಾಳೆ. ಪೂರ್ವದಲ್ಲಿ ಹನುಮಂತನು ಇಂದ್ರದೇವರ ವಜ್ರಾಯುಧದ ಹೊಡೆತಕ್ಕೆ ಮೂರ್ಛೆ ಹೋದಂತೆ ನಟಿಸ್ತಾನೆ. ಇಂದ್ರದೇವರ ವಜ್ರಾಯುಧದಿಂದ ಹನುವಿನ ಭಂಗದ ಪ್ರಸಕ್ತಿ ಇದ್ದರೂ ಭಂಗವಾಗದೆ ಪ್ರಶಸ್ತವಾದ ಹನುವುಳ್ಳವರಾದ್ದರಿಂದಲೇ ಹನುಮಾನ್ ಎನಿಸ್ತಾನೆ. ಇಂದ್ರದೇವರು ವಜ್ರಾಯುಧದಿಂದ ತನ್ನ ಪುತ್ರನನ್ನು ಹೊಡೆದರೆಂದು ವಾಯುದೇವರು ಹನುಮಂತನನ್ನು ಎತ್ತಿಕೊಂಡು ಗುಹೆಯೊಂದೊಳಕ್ಕೆ ಹೋಗ್ತಾರೆ. ಬ್ರಹ್ಮಾದಿ ದೇವತೆಗಳು ವಾಯುದೇವರನ್ನು ಸಂತೋಷಪಡಿಸಲೆಂದು ಪುತ್ರನಾದ ಹನುಮಂತನಿಗೆ ವರಗಳನ್ನು ನೀಡ್ತಾರೆ. ಹನುಮಂತನೇ, ನೀನು ಚಿರಂಜೀವಿಯಾಗು, ಪರಾಕ್ರಮಶಾಲಿಯಾಗು, ರಾಮಕಾರ್ಯ ಧುರಂಧರರಲ್ಲಿ ಅಗ್ರಗಣ್ಯನಾಗು. ಮಾರ್ಗಶಿರ ಮಾಸದ ತ್ರಯೋದಶಿಯಂದು ಯಾರು ನಿನ್ನ ವ್ರತವನ್ನು ಭಕ್ತಿ ಶ್ರದ್ಧೆಯಿಂದ ಮಾಡುವರೋ ಅವರಿಗೆ ಸಮಸ್ತ ಕಾರ್ಯಗಳು ಜಯವುಂಟಾಗುವುದು ಎಂದು ಹನುಮಂತ ದೇವನನ್ನು ತ್ರಯೋದಶಿಯೆಂದು ಜಯವೆಂಬ ಹೆಸರುಳ್ಳ ಅಭಿಜಿನ್ ಮುಹೂರ್ತದಲ್ಲಿ ಯಾರು ಪೂಜಿಸುವವನೋ ಅವನು ವಿಶೇಷ ಫಲವನ್ನು ಪಡೆಯುತ್ತಾನೆ. ವ್ರತದ ಕ್ರಮ: ಹನುಮಂತ ದೇವನನ್ನು 13 ಗ್ರಂಥಿಗಳುಳ್ಳ ದಾರದಲ್ಲಿ ಓಂ ನಮೋ ವಾಯುನಂದನಾಯ ಎಂದು ಆವಾಹನೆ ಮಾಡಬೇಕು. ಹನುಮಂತನ ಅಂತರ್ಯಾಮಿಯಾದ ಶ್ರೀರಾಮಚಂದ್ರನನ್ನು ಷೋಡಶೋಪಚಾರಗಳಿಂದ ಅರ್ಚಿಸಿ, ಧ್ಯಾನಿಸಿ, ಪೂಜಿಸಿ ನೈವೇದ್ಯಾದಿಗಳನ್ನು ಮಾಡಬೇಕು. ಹಾಗೆ ಗೋಧಿಯಿಂದ ತಯಾರಿಸಿದ ಧಾನ್ಯವನ್ನು ದೇವರಿಗೆ ಅರ್ಪಿಸಬೇಕು. ಸ್ನೇಹಿತರೆ, ಹೀಗೆ ಹನುಮಂತನನ್ನು ಪೂಜಿಸಬೇಕು. ಈ ಹನುಮಂತನ ವ್ರತಾಚರಣೆಯಿಂದ ಸುಗ್ರೀವನು ಕೂಡ ತನ್ನ ಇಷ್ಟಾರ್ಥವನ್ನು ಪಡೆಯುತ್ತಾನೆ. ವಿಭೀಷಣನು ಲಂಕಾ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗ್ತಾನೆ. ಈ ವ್ರತವನ್ನು 13 ವರ್ಷಗಳ ಕಾಲ ಮಾಡಿ ನಂತರ ಉದ್ಯಾಪನೆಯನ್ನು ಕೂಡ ಮಾಡಬೇಕು. ಈ ವ್ರತವನ್ನು ಮಾರ್ಗಶಿರ ಮಾಸ ಶುಕ್ಲ ತ್ರಯೋದಶಿಯೆಂದು ರೋಹಿಣಿ ನಕ್ಷತ್ರವಿರುವಾಗ ಆಚರಿಸಿದರೆ ಶುಭ. ಈ ವ್ರತಾಚರಣೆಯನ್ನು ಪೂರ್ವವಿದ್ಧವಾದ ಅಂದರೆ ದ್ವಾದಶಿಯುಕ್ತ ತ್ರಯೋದಶಿಯಲ್ಲಿ ಮಾಡುವುದು ಪ್ರಶಸ್ತವಲ್ಲ. ಪಂಪಾ ಪೂಜೆ. ಹನುಮಂತ ದೇವರು ಋಷ್ಯಮುಖ ಪರ್ವತದಲ್ಲಿ ವಾಸವಾಗ್ತಾನೆ. ಋಷ್ಯಮುಖ ಪರ್ವತದ ಸಾನು ಪ್ರದೇಶವಾದರೂ ಪಂಪಾಪತಿಯಾದ ವಿರೂಪಾಕ್ಷನು ವಾಸವಾಗಿರುವ ಜಾಗೃತವಾದ ಸ್ಥಳ. ಪಂಪಾದೇವಿಯು ತನ್ನ ನಾಮೋಚ್ಚರಣ ಮಾತ್ರದಿಂದಲೇ ಪಾಪಗಳನ್ನು ತಿರುವುಮುರು ಮಾಡುವಂಥವಳು. ಪಂಪ ಅಂದರೆ ಅದನ್ನು ನಾವು ತಿರುಮುರು ಮಾಡಿದಾಗ ಪಾಪಂ ಎಂದು ಕರೆಯಬೇಕಾಗತ್ತೆ. ಹನುಮನ ಪೂಜೆಯನ್ನು ಮಾಡುವ ಪೂಜಕನು ಮೊದಲು ಪಂಪಾಸ್ಮರಣೆಯಿಂದ ಪಾಪಗಳನ್ನು ದೂರಾಗಿಸಿ ನಂತರ ಚಿತ್ತಶುದ್ಧರಾಗಿ ಹನುಮನ ಪೂಜೆ ಮಾಡಬೇಕೆಂದು ಹೇಳಲಾಗಿದೆ. ಹೀಗೆ ಪಂಪಾದೇವಿಯನ್ನು ಕೂಡ ಷೋಡಶೋಪಚಾರಗಳಿಂದ ಪೂಜಿಸಬೇಕು ಹನುಮದ್ ವ್ರತ ಮಾಡುವಾಗ. ಸ್ನೇಹಿತರೆ, ಹೀಗೆ ಹನುಮನನ್ನು ಪೂಜಿಸಬೇಕು. ಹನುಮತ್ ಪೂಜಾ ಆಚಮ್ಯ ಪ್ರಾಣಾಯಾಮ್ಯ ಶುಭತಿಥೋ ಶ್ರೀಮದ್ ಹನುಮಂತ ಸೀತಾಪತಿ ಶ್ರೀರಾಮಚಂದ್ರ ಪ್ರೀತ್ಯರ್ಥೆ ಜ್ಞಾನಭಕ್ತಿ ವೈರಾಗ್ಯಾದಿ ಸಿದ್ಧ್ಯರ್ಥಂ ಹನುಮದ್ವ್ರತಾಂಗ ಹನುಮತ್ ಪೂಜಾ ಕರಿಷ್ಯೆ ಎಂದು ಹೇಳಿ ಸಂಕಲ್ಪಿಸಿ ಕುಂಕುಮದ ನೀರಿನಲ್ಲಿ ಒದ್ದೆ ಮಾಡಿದ ನೂತನ ವಸ್ತ್ರವನ್ನು ಪಂಪಾ ಕಲಶದ ಮೇಲೆ ಇಟ್ಟು ಅರಿಶಿನದಿಂದ ಹಳದಿ ಬಣ್ಣವಾಗಿಸಿದ 13 ಗ್ರಂಥಿಗಳುಳ್ಳ ರಥದಾರವನ್ನು ಇಡಬೇಕು. ಆನಂತರ ಆವಾಹನಾದಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಸ್ನೇಹಿತರೆ, ಹೀಗೆ ಹನುಮನನ್ನು ನಾವು ಪೂಜಿಸಬೇಕಾಗುತ್ತೆ. ಈಗ ನಾವು ಹನುಮನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಕೊನೆಗೆ ರಥದಾರವನ್ನು ಕಟ್ಟಿಕೊಳ್ಳಬೇಕು. ಸ್ನೇಹಿತರೆ, ಹೀಗೆ ಧರ್ಮರಾಜನಿಗೆ ವೇದವ್ಯಾಸರು ತಿಳಿಸಿದಾಗ ಪುನಃ ವನವಾಸದಲ್ಲಿದ್ದಂತಹ ಸಮಯದಲ್ಲಿ ದ್ರೌಪದಿಯು ಕ್ರಮಬದ್ಧವಾಗಿ ಹನುಮದ್ ವ್ರತವನ್ನು ಆಚರಣೆ ಮಾಡ್ತಾಳೆ. ಹಿಂದೆ ಮಾಡಿದ ತಪ್ಪಿಗಾಗಿ ಸ್ವಾಮಿಯನ್ನು ಕ್ಷಮಿಸುವಂತೆ ಕೇಳಿಕೊಳ್ತಾಳೆ. ಅರ್ಜುನನು ಕೂಡ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಪಶ್ಚಾತ್ತಾಪವನ್ನು ಪಡ್ತಾನೆ. ಹನುಮದ್ ವ್ರತದ ವಿಶೇಷತೆ ಇದು ಸ್ನೇಹಿತರೆ. ಇಂತಹ ವಿಶೇಷವಾದ ಹನುಮದ್ ವ್ರತವನ್ನು ಎಲ್ಲರೂ ಕೂಡ ಮಾಡಿ ಹನುಮನ ಕೃಪೆಗೆ ಪಾತ್ರರಾಗೋಣ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.